ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅನೇಕ ವರ್ಷಗಳಿಗೊಮ್ಮೆ ನಡೀತಿರುವಂತಹ ಕುಂಭಮೇಳ ಹಬ್ಬ ಈಗ ನಡೀತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಅನೇಕ ಯುವತಿಯರು ಮತ್ತೆ ಯುವಕರು ಫೇಮಸ್ ಆಗ್ತಾ ಇದ್ದಾರೆ. ಕಾರಣ ಬಂದು ಅವ್ರದ್ದೇ ಆದಂಥ ಪರ್ಸನಾಲಿಟಿ ರೀಸನ್ಸ್ಗಳಿಂದ. ಸೊ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ಒಬ್ಬ ಆ, ಮಹಿಳೆ ಇದೀಗ ವೈರಲ್ ಆಗಿರುವಂಥದ್ದು. ಆಕೆ ಹೆಸರು ಮೋನಾಲಿಸಾ ಅಂತ ಒಂದು ಒಂದಷ್ಟು ಟ್ರೆಂಡ್ಸ್ಗಳು ನಡೀತಿರುವಂಥದ್ದು. ಅನೇಕ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳು ಆಕೆನ ಹೋಗಿ ಮೀಟ್ ಮಾಡ್ತಿರುವಂಥದ್ದು ಮತ್ತೆ ಇನ್ನಿತರ ಚಟುವಟಿಕೆಗಳನ್ನ ನಡೆಸ್ತಿರುವಂಥದ್ದು ನಮ್ಗೆ ಈಗ ಕಂಡು ಬರ್ತಾ ಇದೆ. ಸೊ ಇನ್ನೊಂದು ಮುಖ್ಯವಾದ ಸಂದೇಶ ಏನಪ್ಪಾ ಅಂದ್ರೆ, ಆ ಒಂದು ಮಹಿ ಮಹಿಳೆಗೆ ಈಗ ಒಂದು ಫಿಲಮ್ಗೆ ಚಾನ್ಸ್ ಸಿಕ್ಕಿರುವಂಥದ್ದು. ಆ, ಅಂದ್ರೆ ಮೋನಾಲಿಸಾ ಅನ್ನುವಂಥ ಹುಡುಗಿಗೆ ಈಗ ಫಿಲಮ್ ಚಾನ್ಸ್ ಸಿಕ್ಕಿದೆ. ಆಕೆನೂ ಕೂಡ ಫಿಲಮ್ಸ್ಗಳಲ್ಲಿ ನಟಿಸ್ತಾರೆ ಅಂತಾನೂ ಕೂಡ ವರದಿಗಳು ಸಿಗ್ತಾ ಇರುವಂಥದ್ದು. ಮತ್ತೆ ಅಫಿಷಿಯಲ್ ಆಗಿ ಒಂದಷ್ಟು ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ಗಳಲ್ಲೂ ಕೂಡ ಆಕೆ ಆದಂಥ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಸೊ ಇದನ್ನ ಹೊರತುಪಡಿಸಿ ಇದೀಗ ಇನ್ನೊಬ್ಬ ಹುಡುಗ ಫೇಮಸ್ ಆಗಿರುವಂಥದ್ದು, ಅಂದ್ರೆ ರೀಲ್ಸ್ಗಳಲ್ಲಿ ವೈರಲ್ ಆಗಿರುವಂಥದ್ದು. ಆ ಒಂದು ರೀಲ್ಗೆ ತೊಂಬತ್ತ ಎರಡು ಲಕ್ಷದಷ್ಟು ವ್ಯೂಸ್ಗಳು ಸಿಕ್ಕಿರುವಂಥದ್ದು. ಆ ಒಬ್ಬ ವ್ಯಕ್ತಿ ಈಗ ಆ ಈ ಒಂದು ಕುಂಭಮೇಳದಲ್ಲಿ ಯಾವ ರೀತಿ ಸಂಪಾದನೆ ಮಾಡ್ತಾ ಇದ್ದಾರೆ, ನೋ ಇನ್ವೆಸ್ಟ್ಮೆಂಟ್ ಆಯ್ತಾ, ಒಂದು ಒಂದು ರೂಪಾಯಿನೂ ಇನ್ವೆಸ್ಟ್ ಮಾಡದೆ ಆತ ಒಂದಷ್ಟು ಆ, ಸಾವಿರ ರೂಪಾಯಿಗಳನ್ನ ಗಳಿಸಿರುವಂಥದ್ದು. ಆ ಮೂರ್ನಾಲ್ಕು ದಿನಗಳಲ್ಲೇ ಆತ ನಲ್ವತ್ತು ಸಾವಿರ ಹಣನ ಗಳಿಸಿದ್ನಿ ಅಂತ ಸ್ವತಃ ತಾನೇ ಒಂದು ಇನ್ಫ್ಲೂಯೆನ್ಸರ್ನ ವಿಡಿಯೋದಲ್ಲಿ ಒಂದು ವರದಿನ ಕೊಟ್ಟಿರುವಂಥದ್ದು. ಸೊ ಆತ ಮಾಡಿರುವಂತಹ ದುಡಿಮೆ ಆದ್ರೂ ಹೇಗೆ, ಮತ್ತೆ ಆತ ಮಾಡ್ತಿರುವಂತಹ ಕೆಲಸ ಏನು ಕುಂಭಮೇಳದಲ್ಲಿ ಅಂತ ಹೇಳಿದ್ರೆ, ಹೌದು, ಕೋಟ್ಯಾನು ಕೋಟಿ ಜನ ಈ ಒಂದು ಕುಂಭಮೇಳಕ್ಕೆ ಭಾಗವಹಿಸ್ತಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ತುಂಬಾ ವರ್ಷಗಳಾದ್ಮೇಲೆ ನಡೀತಿರುವಂತಹ ಒಂದು ಹಬ್ಬ ಮತ್ತೆ ಒಂದು ಆಚರಣೆ, ಒಂದು ತೇರು. ಸೊ ಈ ಒಂದು ಸಂದರ್ಭದಲ್ಲಿ ಅನೇಕ ಕೋಟಿ ಜನ ಆ ಒಂದು ಆ, ಆ ಒಂದು ಸ್ಥಳದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಆ, ಇವಾಗ ಏನು ವೈರಲ್ ಆಗ್ತಿದ್ದಾನಲ್ಲ, ನೀವು ಟೈಟಲ್ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಆ ಒಬ್ಬ ಹುಡುಗ, ಆ ಒಬ್ಬ ಹುಡುಗನ ಆ, ಯಾರು ಗರ್ಲ್ ಫ್ರೆಂಡು ಒಂದು ಆ, ಒಂದು ವಿಷಯನ ಹಂಚ್ಕೊಂತಾಳೆ. ಸೊ ನೀನ್ ಯಾಕೆ ಇಲ್ಲಿ ಆ, ಆ ಒಂದು ಕುಂಭಮೇಳದಲ್ಲಿ ಹೋಗಿ ಬಿಸ್ನೆಸ್ ಬಿಸ್ನೆಸ್ನ ಮಾಡ್ಬೋದು, ಸೊ ಏನಾದ್ರೂ ಇನ್ವೆಸ್ಟ್ ಮಾಡಿ ಏನಾದ್ರೂ ಬಿಸ್ನೆಸ್ ಮಾಡು, ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತಲೂ ಕೂಡ ಆ, ಆತನ ಒಂದು ಗರ್ಲ್ ಫ್ರೆಂಡ್ ಈ ಒಂದು ವರದಿನ ಕೊಟ್ಟಿರ್ತಾಳೆ. ಸೊ ಇದೀಗ ಈತ ಸ್ವಲ್ಪ ತಲೆನ ಉಪಯೋಗಿಸಿ ಒಂದು <clears throat> ಬೇವಿನ ಕಡ್ಡಿಯನ್ನ ಮಾರ್ತಾ ಇದ್ದಾನೆ. ಸೊ ಆ ಒಂದು ಬೇವಿನ ಕಡ್ಡಿ ನೋ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಸೊ ಮರದಲ್ಲಿ ಕಿತ್ಕೊಂಡು ಆತ ತಯಾರಿಸಿರುವಂತಹ ಬೇವಿನ ಕಡ್ಡಿ ಬೇವಿನ ಕಡ್ಡಿಗಳನ್ನ ಇಟ್ಕೊಂಡು ಮಾಡ್ತಾ ಇರುವಂಥದ್ದು. ಸೊ ಆತ ಕೇವಲ ಎರಡು ಮೂರು ದಿನಗಳಲ್ಲಿ ನಲ್ವತ್ತು ಸಾವಿರನ ಆ, ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿಗಳ ಹಣವನ್ನ ಈ ಸೊ ಈ ಒಂದು ಬೇವಿನ ಕಡ್ಡಿ ಮಾರೋದ್ರಿಂದ ಆ, ಪಡೆದಿರುವಂಥದ್ದು. ಈ ಒಂದು ಬೇವಿನ ಕಡ್ಡಿ ಎಂತಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ಹೌದು, ಆ, ಅಲ್ಲಿರುವಂತಹ ಅನೇಕ ಜನ ಬ್ರಷ್ ಮಾಡೋದಕ್ಕೆ ಈ ಒಂದು ಕಡ್ಡಿಗಳನ್ನ ಯೂಸ್ ಮಾಡ್ತಾರೆ. ಸೊ ಬ್ರಷ್ ಮಾಡೋದಕ್ಕೇನೆ ಇಷ್ಟೊಂದು ಆ, ಹಣಗಳನ್ನ ಕೊಟ್ಟು, ಆ, ಅಂದ್ರೆ ಆತ ಬೇವಿನ ಕಡ್ಡಿ ಮಾಡ್ತಾ ಇದ್ದಾನಲ್ಲ, ಸೊ ಅಷ್ಟೊಂದು ಜನ ಅದನ್ನ ತಗೊಳ್ತಾ ಇದ್ದಾರೆ. ನೀವು ಅಲ್ಲಿ ಏನೇ ಹೋಗಿ ಮಾಡಿದ್ರು ಕೂಡ ಅದು ಗರಿ ಗರಿಯಾಗಿ ಸೇಲ್ ಆಗುತ್ತೆ. ಸೊ ಅಂದ್ರೆ ಏನೇ ಒಂದು ವ್ಯಾಪಾರ ಮಾಡಿದ್ರು ಕೂಡ ಅಲ್ಲಿ ಸೇಲ್ ಆಗುವಂತ ಪರಿಸ್ಥಿತಿ ಹೆಚ್ಚಾಗಿರುತ್ತೆ. ಅಂದ್ರೆ ಒಂಥರ ಬಿಸ್ನೆಸ್ ಮಾಡೋರ್ಗೆ ಅದು ಸೂಕ್ತವಾದಂಥ ಪ್ಲೇಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ಒಂದು ಸಂದರ್ಭದಲ್ಲಿ ಆ ಒಬ್ಬ ವ್ಯಕ್ತಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಆತನೇ ಸ್ವತಃ ಹೇಳ್ಕೊಂಡಿರುವಂಥದ್ದು, ನಾನೇ ಒಂದು ಮರಗಳಲ್ಲಿ ಹೋಗಿ ಕಿತ್ಕೊಂಡ್ ಬರ್ತೀನಿ, ನನಗೆ ಇದು ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಅಲ್ಲ, ಸೊ ನಾನು ಇದನ್ನ ತಂದು ಇಲ್ಲಿ ಮಾಡ್ತಾ ಇದ್ದೀನಿ, ಕೇವಲ ಕೆಲವೇ ದಿನಗಳಲ್ಲಿ ಮೂರ್ನಾಲ್ಕು ದಿನಗಳಲ್ಲಿ ನಾನು ಅಂದ್ರೆ ನಲವತ್ತು ಸಾವಿರ ಅಮೌಂಟ್ಗಳು ನಾನು ಪಡೆದಿದ್ದೀನಿ. ಈ ಒಂದು <clears throat> ವ್ಯಾಪಾರದಿಂದ ನಾನು ಸ್ವತಃ ನಲವತ್ತು ಸಾವಿರ ಹಣಗಳನ್ನ ಪಡೆದಿದ್ದೀನಿ ಅಂತಲೂ ಕೂಡ ಸೊ ಈ ಒಬ್ಬ ವ್ಯಕ್ತಿ ಒಂದು ಇನ್ಫ್ಲೂಯೆನ್ಸರ್ ಹತ್ರ ಹೇಳ್ಕೊಂಡಿರುವಂಥದ್ದು. ಇನ್ಫ್ಲೂಯೆನ್ಸರ್ ಅಂದ್ರೆ ಸಾವಿರ ಫಾಲೋವರ್ಸ್ ಇದ್ರು ಅಷ್ಟೇ. ಸೊ ಆ ಒಂದು ಅಕೌಂಟಲ್ಲಿ ಈ ಒಂದು ವಿಡಿಯೋ ಹಾಕಿದಾಗ ಅನೇಕ ಜನ ಅದನ್ನ ನೋಡಿ ಲೈಕ್ ಮಾಡಿದ್ದು ಕೂಡ ಉಂಟು. ಅಂದ್ರೆ ಈಗ ಈ ಒಂದು ವಿಡಿಯೋಗೆ ಒಂಬತ್ತೆರಡು ಲಕ್ಷ ಜನ ಆ ಒಂದು ವಿಡಿಯೋನ ನೋಡಿರುವಂಥದ್ದು ಮತ್ತೆ ಶೇರ್ ಮಾಡಿರುವಂಥದ್ದು. ಸೊ ಇಷ್ಟು ಈತನ ವರದಿಯಾಗಿರುತ್ತೆ. ಈತನ ಜಾಣ್ಮೆಗೆ ಮತ್ತೆ ಈ ತರ ಈತನ ಬುದ್ಧಿವಂತಿಕೆಗೆ ಜನ ಮೆಚ್ಚುಗೆನ ವ್ಯಕ್ತಪಡಿಸ್ತಿರುವಂಥದ್ದು ನಮಗೆ ಆ ಕಮೆಂಟ್ಸ್ಗಳಲ್ಲಿ ಕಂಡು ಬರುತ್ತೆ. ಸೊ ಆ ಒಂದು ವಿಡಿಯೋದಲ್ಲಿ ಅನೇಕ ಜನ ಅದನಿಗೆ ವಿಶ್ ಮಾಡಿದ್ದು ಕೂಡ ಉಂಟು. ಸೊ ಈ ರೀತಿ ಅನೇಕ ಜನ ಫೇಮಸ್ ಆಗ್ತಿರುವಂಥದ್ದು, ಅದರಲ್ಲಿ ಈತನೂ ಒಬ್ಬ ಅಂತ ಹೇಳಿದ್ರೆ ತಪ್ಪಾಗಲ್ಲ. ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.